ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರುವಲ್ಲ ಹಡಿಲಂಗ ಮಕ್ಕಳನ.
ಮದುವೆ ಮಾಡಿಕೊಂಡು ಇದ್ರ ಬನ್ಗೆ ಬಂದೆ ನ ಮಾಡಲ್ಯಂಗ ಜೀವನ.
ಶ್ರಾವಣ ಸೋಮವಾರ ದಲ್ಲಿ ಯಾವ ರಾಜನು ಎದರ ಸ್ಥಾನ ಮಾಡಿ, ಯಾವ ರಾಜ ಎದರ ಸ್ಥಾನ ಮಾಡಿ ಯಾವ ಪತ್ರೆಯಿಂದ ಪೂಜಿಸಿದನು ಅನ್ನುವಂಥದ್ದು ಒಂದು ಘರ್ಷಣೆ ಅದ. ಭೂಮಿ ಒಳಗ ಪೈಲಿ ಪ್ರಥಮದ ಎಲ್ಲರಿಗೆ ನೀನೇ ದೇವರ.
ಹೌದ್ರಿ ಸರ.
ಯವ್ವ ನೀನೇ ದೇವರು, ನಿನ್ನ ಪೂಜೆ ಆಗಲಿ ಮೊದಲು ಅಂತೇಳಿ ಕೆಲಸ. ಆಗ ನನಗೆ ಬಿರುದು ಬಂದದ. ಸತ್ತ ಗಂಡನ್ನು ಪಡ್ಕೊಂಡಾಗ ಹೊಳ್ಳಿ ಹುಟ್ಟಿಸಿದಾಗ ಆಗ ನನಗೆ ಬಿರುದು ಬಂದತಿ.
ಹೌದು.
ನಾನೂ ದೇವರಾಗಿನಿ, ನೀನೂ ದೇವರಾಗಿ.
ಹೌದ್ರಿ ಸರ.
ಸುಳ್ಳಿಲ್ಲ, ನೀನು ದೇವರಾಗಿ ನಾನು ದೇವರಾಗಿನಿ.
ನಾನು ದೇವರಾಗೇನಿ.
ಹೌದಿಲ್ಲ? ಈಗ ನಾವೇನು ಹೇಳುದಪ್ಪ ಅಂದ್ರೆ ಹೆಣ್ಣು ಹೆಚ್ಚು ಗಂಡ ಹೆಚ್ಚು.
ಹೌದು. ಹೌದ್ರಿ ಸರ.
ಹೌದಿಲ್ಲ? ಇನ್ನು ಹೇಳಿದಿ ಇಲ್ಲ ನಾ ಇಲ್ಲದ ಹಂಗ್ರ ನಿಮ್ಮ ಮಕ್ಕಳ ಹೆಂಗೆ ಹಡಿತಿ ಅಂತ ಕೇಳಿ ನನ್ನನ್ನು.
ಅಷ್ಟ. ಹಾ ಹಾ.
ನಾ ಇಲ್ದ ನೀ ಮಕ್ಕಳ ಹೆಂಗೆ ಹಡಿತಿ, ನೀ ಹಡಿಯಾಕ ಹೆಂಗೆ ಹಡಿತಿ?
ಹೆಂಗ್ ಹಡಿತಿ? ಹೌದು.
ಹೌದಿಲ್ಲ? ಈಗ ನಾ ಹೆಂಗೆ ಹಿಡಿತೇನೆ ಅನ್ನೋದು ಹೇಳ.
ಅವ್ರಿಗೆ ವಿಚಿತ್ರ ಆಗೈತಿ. ಹಾ, ಹೇಳಬೇಕ್ರಿ ಸರ.
ಒಟ್ಟ ನೀ ಅಲ್ಲೇ ಕುಂದ್ರನಿ, ನಾ ನೀ ಅಲ್ಲೇ ಇರು, ನಾ ಇಲ್ಲೇ ಇರ್ತೀನಿ.
ಹಾ ಹಾ.
ಒಟ್ಟ ಮಕ್ಕ ಪುಷಕ್ಕನ ಹಡಿಬೇಕ.
ಹೌದು.
ಒಟ್ಟ ನಿನಗ ನನಗ ಟಚ್ ಆಗಿರಬಾರ್ದ.
ಹೌದ್ರಿ ಸರ.
ದೋತ್ರಕ್ಕೆ ಸೀರೆ ಟಚ್ ಆಗಂಗಿಲ್ಲ, ಸೀರೆಗೆ ದೋತ್ರ ಸತ್ ಟಚ್ ಆಗಂಗಿಲ್ಲ.
ಹಾ ಹಾ.
ಈ ಸದ್ಯ ಕಲಿವಿಗದಾಗ ಮಕ್ಕಳು ಇದ್ದಿರ್ಬೇಕು ಅಂತ ಮಕ್ಕಳು ಹಿಡಿತೀನಿ ಇವತ್ತು ನಾ.
ಹಡಿಬೇಕಾ?
ಒಟ್ಟ ಗಂಡನ್ ಬೇಡ, ಸುಮ್ಮಟ್ಟ ತಾಳಿ ಕಟ್ಟಿ ಬಿಡ್ನಿ.
ಹೌದು. ಹೌದ್ರಿ ಸರ.
ನೀ ಹಂಗ ತಾಳಿ ಕಟ್ಟಿ ಮಗ್ಗಲ್ದಾಗ ನೋಡ್ಕೊಂತ ಕುಂದ್ರು ಮಕ್ಕಳ ಹೆಂಗ ಹೆಂಗ ಹಿಡಿತ ನೋಡ್ಬೇಕಾರ.
ಅನ್ನೋದು ಗೊತ್ತಾಕತೆ.
ಹೌದಿಲ್ಲ?
ಹೌದು.
ಒಟ್ಟ ಹೌದಾ ಅಂದಿರ್ಬೇಕ ಅಂತ ಮಕ್ಕಳ ಹಿಡಿತನ.
ಹೌದ್ರಿ ಸರ.
ಹೌದಿಲ್ಲ? ಅದಕ್ಕೆ ನಮ್ಮ ಭಾಳ ಮಾತಾಡಿದೆ ಈ ಕೊಜ್ಜಾಗೋದು ಬೇಡ. ಇಷ್ಟು ಹೇಳಿನಿ, ಇನ್ನು ಮೇಲೆ ಮಕ್ಕಳ ಹಿಡಿದು ಒಂದಿಟ್ಟು ಮಾತಾಡಿದವನ ಒಂದು ಕ್ಯಾಲಿ ಅಂದ ಮಾಮಾಗ ಚಾನ್ಸ್ ಕೊಟ್ಟು ಬಿಡುನು.
ಪ್ರಶ್ನೆ ಕೊಡೋಣಲ್ರಿ ಸರ.
ಪ್ರಶ್ನೆ ಕೊಡ್ರಲ್ಲ, ಕೊಟ್ಟ ಬಿಡ್ರಲ್ಲ.
ಆಹಾ.
ಮತ್ತು ಅವ್ರು ಎಡ್ಡು ಕೊಟ್ಟಾರ. ಹಾಂ, ಎಡ್ಡು ಕೊಟ್ಟಾರ, ನೀವು ಎಡ್ಡು ಕೊಡ್ರಿ, ನೀವು ಎಡ್ಡು ಕೊಡ್ರಿ. ನಾನೊಂದು ಶ್ರಾವಣ ಮಾಸದ ಮೇಲೆ ಒಂದು ಘರ್ಷಣೆ ಕೇಳ್ತೇನೆ ನಾ. ಶ್ರಾವಣ ಸುದ್ರಿ ಅವರೇ ಕೇಳ್ಯಾರ, ನಾವು ಶ್ರಾವಣದನ ಹೇಳು. ನಾವು ಶ್ರಾವಣ ಸೋಮಾರ ಮಾಮ ನೋಡಾಕ ಬಂದಾರ ಅವರ.
ಒಂದೇದ್ ನೋಡ್ರಿ ಸರ.
ಹಾ ಹೇಳ್ರಿ ಸರ.
ಯಾವಳು ಕಾಮುಕನಾದ ಹರಿಯ ನಿನಗೆ ಏನಾರ ರೊಂದ ಕಾಮುಕನಾದ ಹರಿಯ ನಿನಗೆ ಧಿಕ್ಕಾರ. ಇದು ಒಂದೇ ಪ್ರಶ್ನೆ ರೀ ಸರ.
ಹಾ, ಎರಡನೇದು ಹೇಳ್ರಿ.
ಆ ಮುಂದೆ ಪುರಾಣದ ಪದ್ಮ ಪುರಾಣ ಮೂರನೇ ಭಾಗ ರೀ, ಪುಟ 298.
ಹೌದು,
ಮುಂದೆ ಐದನೇ ಸವಾಲ್ ರೀ ಸರ.
ಬಡ ಬಡ ಹೇಳ, ಹುಗ್ಗ್ಯಾಗ ಹಾಲು ಅನಿಸಿದಂಗ ಆಗ್ಬೇಕ.
ಯಾವಳು ಪೂಜೆಯನ್ನು ಸ್ವೀಕರಿಸಿದ ಆ ಬೇಡನೆ ಯಾರು? ಉತ್ತರ, ಅನಂಗವತಿಯ ಪೂಜೆಯನ್ನು ಸ್ವೀಕರಿಸಿದ ಆ ಬೇಡನೆ ನೀನು. ಇದು ಮತ್ಸ್ಯ ಪುರಾಣ ಒಂದನೇ ಭಾಗ ರೀ, 310ನೇ ಪುಟ.
ಮೇಲೆ ಕಾಣತದ ತೊಗಲಿನ ಚರ್ಮ,
ಹೌದು,
ಒಳಗೆ ನಾರುತ್ತದ ಏನಿದ್ರ ಧರ್ಮ.
ಆಹಾ,
ಮೂರ ದಿನದ ಸಂತ್ಯಾಗ ಏನೇನ್ ಮಾಡಿದಿ ಕರ್ಮ.
ಹೌದ್,
ಇದು ಒರಿಜಿನಲ್, ಇದು ಪ್ರಶ್ನೆದ್ದಿದ.
ಓಲ್ಡ್.
ತಮ್ಮ ಇದೇ ಮಗ ಕೊನೆ ಮನಾವ್ ಜನ್ಮ.
ಆಹಾ,
ಮಾಮ ಇದೇ ಮಗ ಕೊನೆ ಮನಾವ್ ಜನ್ಮ.
ಕಾಶಿಯ ವ್ಯಾಪಾರಿ ಚೆನ್ನಾಗಿ ಮಾಡ. ಕಾಶಿಯ ವ್ಯಾಪಾರಿ ಚೆನ್ನಾಗಿ ಮಾಡ, ತಾಯಿ ತಂದೆಯ ಸೇವೆಯ ಮಾಡ, ದುಷ್ಟರ ಸಂಗ ಮಾಡಬೇಡ ನೀನ. ನಿನ್ನ ಒಳಗ ನೀನು ತೆಳಗ ನೋಡನ್ನ, ನಿನ್ನ ಒಳಗ ನೀನು ತೆಳಗ ನೋಡಿನ್ನ.
ರಾಮದುರ್ಗ ತಾಲೂಕಿನ್ಯಾಗ ಚುಂಚನೂರ ಕಾಶ, ಮುತ್ತಿನ ಗದ್ದಿಗೆ ಮ್ಯಾಲ ಮಾಯಮ್ಮ ಲೇಷ. ರಾಮದುರ್ಗ ತಾಲೂಕಿನ್ಯಾಗ ಚುಂಚನೂರ ಕಾಸ, ಮುತ್ತಿನ ಗದ್ದಿಗೆ ಮ್ಯಾಲ ಮಾಯಮ್ಮ ಲೇಷ. ನಾ ಹಾಡ ಕತ್ತಿ ಅಂತ 36 ವರ್ಷ.
ಸರ್ಗಮ ಸರ್ಗಮ ಪದನಿಸ, ಸರ್ಗಮ ಪದನಿಸ ಸನಿಗಪ್ಪ ಮಗರುಸ, ಸರ್ಗಮ ಪದನಿಸ ಸನಿಗಪ್ಪ ಮಗರುಸ, ಸನಿಗಪ್ಪ ಮಗರುಸ.
ಸರಿಗಪ್ಪ ಮದರುಸ.
ಹೌದು.
ನಾ ಹಾಡ ಕತ್ತಿ ಅಂತ 36 ವರ್ಷ, ನನಗ ಈಗ ಕೇಳರಿ 56 ವರ್ಷ. ಕಾಮೋಜಿ ಲಕ್ಕನ್ನ ನಾವು ನಿಮ್ಮ ಕೂಸ, ಇವತ್ತ ಕಾಮೋಜಿ ಲಕ್ಕನ್ನ ನಾವು ನಿಮ್ಮ ಕೂಸ.
ಸೊಳ್ಳ ಕಾಣಬ್ಯಾಡ ನೀನು ಬರೇ ಕನಸ ಯಾವತ್ತು ಕಾಣಬ್ಯಾಡೋ ನೀನು ಬರೇ ಕನಸ.
ರಾಮದುರ್ಗ ತಾಲೂಕಿನ್ಯಾಗ ಚುಂಚನೂರ ಕಾಸ ಮುತ್ತಿನ ಗದ್ದಿಗೆ ಮ್ಯಾಲ ಮಾಯಮ್ಮ ನೇಸ.
ಮಯಮ್ಮನೇಸ.
ಲೋಕಾಪುರ ಗ್ರಾಮದಲ್ಲಿ ಅಜ್ಜೇಶ್ವರ ವಾಸ. ಈ ಪದ ಹಾಡತೀನಿ ನಾ ನಿಮ್ಮ ಕೋಶ. ನಾ ಹಾಡಕತ್ತಿ 56 ಹಾಡಕತ್ತಿ 36 ವರ್ಷ.
ಆಹಾ.
ಈಗ ನನಗ 56 ವರುಷ. ಕಾಮೋಜಿ ಲಕ್ಕನ್ನ ನಾವು ಕೇಳ್ರಿ ನಿಮ್ಮ ಕೋಶ. ಕಾಮೋಜಿ ಲಕ್ಕನ್ನ ನಾವು ಕೇಳ್ರಿ ನಿಮ್ಮ ಕೋಶ.
ಕಟ್ಟಿಯಲ ನಿನ್ನ ಮನಸ ಕಾಣಬ್ಯಾಡ ನೀ ಬಾರ ಕನಸ. ಏ ಗಟ್ಟಿದರ ಕರುಣ ಬಳ್ಳಿ ಕರಸ. ಸೊಳ್ಳ ಕಾಣಬ್ಯಾಡ ನೀನು ಬರೇ ಕನಸ. ಯಾವತ್ತು ಕಾಣಬ್ಯಾಡ ನೀನು ಬರೇ ಕನಸ.
ಅದಕ್ಕೆ ತಮ್ಮ ಸಜೋಡಿ ಕಲಾವಿದರನ್ನ ಒಂದು ಘರ್ಷಣೆ ಕೇಳ್ತೀವಿ. ಅದು ಶ್ರಾವಣ ಮಾಸದ ಸಂಬಂಧ. ಶ್ರಾವಣ ಸೋಮವಾರದಲ್ಲಿ ಯಾವ ರಾಜನು ಎದರ ಸ್ಥಾನ ಮಾಡಿ, ಯಾವ ರಾಜ ಎದರ ಸ್ಥಾನ ಮಾಡಿ ಯಾವ ಪತ್ರೆಯಿಂದ ಪೂಜಿಸಿದನು ಅನ್ನುವಂಥದ್ದು ಒಂದು ಘರ್ಷಣೆ ಅದ. ಸಜೋಡಿ ಕಲಾವಿದರು ಶ್ರಾವಣ ಸೋಮವಾರದ ಕೇಳ್ಯಾರ. ಯಾಕಂದ್ರೆ ಇದು ಒಳ್ಳೆ ವಿಷಯ ಅದ. ನಾವು ಶ್ರಾವಣ ಸೋಮವಾರ ದಿನ ಯಾವ ಸ್ಥಾನ ಮಾಡಬೇಕು, ಯಾವ ಯಾವ ಸ್ಥಾನ ಮಾಡಿದರೆ ನಮಗೆ ಒಳ್ಳೇದಾಗ್ತದ, ಅದು ನಾವು ಶ್ರಾವಣ ಸೋಮವಾರ ದಿನ ಯಾವ ಪತ್ರಿಯಿಂದ ಪೂಜೆ ಮಾಡಬೇಕು ಭಗವಂತನ ಅನ್ನುವಂಥದ್ದು ಒಂದು ಘರ್ಷಣೆ ಅದ. ಸಹಜೋಡಿ ಕಲಾವಿದರು ಬರ್ತೈತಿ ಅಂದ್ರೆ ಬರ್ತೈತಿ ಅನ್ರಿ, ಇಲ್ಲಂದ್ರೆ ಮುಂದಿನ ಪಾಳ್ಯಕ್ಕ ಶ್ರಾವಣ ಸೋಮವಾರ, ಈ ಸೋಮವಾರ ಐತಿ, ಈಗ ಸೋಮವಾರ ಚಾಲು ಹೌದಿಲ್ಲ? ಸೋಮವಾರದ ವಿಷಯನ ನಾವು ಹಾಡು ಹೇಳೋಣ. ಸಜೋಡಿ ಕಲಾವಿದರು ಆಗಾಳೆ ಒಂದು ಬಾಳು ಬೆಳಗುಂದಿಯವರು ಕೆಲ ಹಾಡಿದರು.
ಹೌದ್ರಿ ಸರ.
ಅದನ್ನ ಹಾಡಿದ್ರ, ಅವ್ರು ಹಾಡಿದ್ದನ್ನ ಹಾಡಿದ್ರ.
ಹಾ ಹಾ.
ನಾವು ಅದನ್ನೇನು ಹಾಡಂಗಿಲ್ಲ. ಯಾವ್ದ ದಾಟಿ? ಹುಟ್ಟಿದ ಊರಿಗೆ, ಹುಟ್ಟಿದ ಊರಿಗೆ ತಿರುಗಾಡಿ ನಮ್ಮನೇನು ಬಡ್ದಿಲ್ಲ ಅಲ್ಲ, ಬಡಿತ ನಮ್ಮನ್ನು ಬಡಿತಾರ ಅಂತ ಹಾಡ್ಯ ನಾವು.
ಹೌದು,
ನೀ ಗಂಡನ ಮನ್ಯಾಗ ನೆಟ್ಟಾಗ ಮಾಡ್ತೀವಿ ಸಂಸಾರ, ಊರಿಗೆ ವಾರ ನನ್ನ ಕಟ್ಟಿ ಬಿಡ್ತಾರಂತ ನೀವು ಹಾಡಿರೋದನ್ನ. ಅಲ್ಲ, ನಮಗೇನು ಸಂಬಂಧನೂ ಇಲ್ಲ ಅದು.
ಸಂಬಂಧನ ಇಲ್ಲ.
ಹೌದಿಲ್ಲ?
ಹೌದು.
ಹುಟ್ಟಿದ ಊರಿಗೆ ವಾರ ಕಟ್ಟಿ ಬಿಡಿತಾರ. ಹೌದಿಲ್ಲ? ಮದವಿ ಮಾಡಿಕೊಂಡ ಇದ್ರ ಮನೆಗೆ ಬಂದೇನ ಮಾಡಲೆಂಗ ಜೀವನ.
ಸಾವ್ಕಾಸ್.
ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರುವಲ್ಲ ಹಡಿಲಂಗ ಮಕ್ಕಳನ.
ಮದುವೆ ಮಾಡಿಕೊಂಡು ಇದ್ರ ಬನ್ಗೆ ಬಂದೆ ನ ಮಾಡಲ್ಯಂಗ ಜೀವನ. ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಹಡಿಲ್ಯಂಗ ಮಕ್ಕಳನ.
ಮದವಿ ಮಾಡಿಕೊಂಡ ಇದ್ರ ಮನೆಗೆ ಬಂದೇನ ಮಾಡಲಂಗ ಜೀವನ.
ಮದುವೆ ಮಾಡಿಕೊಂಡ ಇದ್ರ ಮನೆಗೆ ಬಂದೆ ನ ಮಾಡಲ್ಯಂಗ ಜೀವನ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರುವಲ್ಲ ಹಡಿಲಂಗ ಮಕ್ಕಳನ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಹಡಿಲಂಗ ಮಕ್ಕಳನ.
ಯಾಕಾರ ಕಾಕ ಇಂಥ ಹುಡುಗಗ ಮದವಿ ಮಾಡ್ಯಾರ ನನ್ನ,
ಆಹಾ
ಮದವಿ ಮಾಡ್ಯಾರ ನನ್ನ.
ಆಹಾ.
ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರವಲ್ಲ ಮಾಡಲ್ಯಂಗ ಜೀವನ. ಮಕ್ಕಳನ್ನ ಹಡಿಯ ಅಂದರ ಹೆಂಗ ಹಡಿಯಲಿ ಕೆಳನಾನ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ನಾನು ಮಾಡಲಂಗ ಜೀವನ. ಸುಲ್ತಾನಪುರ ಹುಡುಗ ಬಂದನ ಮಾಡಲಂಗ ಜೀವನ.
ಹೌದು.
ಒಂದು ದಿನ ಮಂಚಕ ಬರವಲ್ಲ ಹಡಿಲಂಗ ಮಕ್ಕಳನ.
ನಕಲಿ ಮಾತಲ್ಲ ನೆಕ್ಕಿ ಹೇಳತಿನ 18ರನ.
ಏನ ಕಲೆ ಮಾತಾಲ ನಿಕ್ಕೆ ಹೇಳತೇನ.
ನಕಲೆ ಮಾತ ಅಲ್ಲ ನೆಕ್ಕಿ ಹೇಳತೇನ 18 ಪುರಾಣ.
ಪಾಂಡುರಾಜಗ ಕುಂತಾದೇವಿನ ಕೊಟ್ಟ ಮದವಿ ಮಾಡ್ಯಾರೇನ.
ಏ ಪಾಂಡುರಾಜ ಕುಂತ ದೇವಿ ಮದುವೆ
ಪಾಂಡುರಾಜಗ ಕುಂತ ದೇವಿಯ ಕೊಟ್ಟ ಮಾಡ್ಯಾರ
ಪಾಂಡು ರಾಜಗ ಕುಂತ ದೇವಿನ ಕೊಟ್ಟ ಮದವಿ ಮಾಡ್ಯಾರೇನ.
ಪಾಂಡರಾಜಗ ಕುಂತ ದೇವಿನ ಕೊಟ್ಟ ಮದುವೆ ಮಾಡ್ಯಾರ ಏಲ.
ಕೊಟ್ಟಗೊಂದ ಗಂಡ ಸಟ್ಟಗೊಂದ ಕುಂತನ ಮಾಡಲಂಗ ಜೀವನ.
ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕುಂತಾರ ಮಾಡರಂಗ ಜೀವನ.
ಇಬ್ಬರ ಹೆಣ್ಣರ ಜೋಡಿ ಭೋಗ ಕೂಡಲಿಲ್ಲ, ಎಂತದ ಜೀವನ, ಎಂತದ ಜೀವನ.
ಆಹಾ. ಮುಂದ
ಸರಿಗಮ್ಮ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ, ಅಡಿಲಂಗ ಮಕ್ಕಳನ. ಕಟ್ಟಗೊಂದ ಗಂಡ ಶಟಗೊಂದ ಕುಂತನ ಮಾಡಲಂಗ ಜೀವನ.
ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕುಂತಾರ ಜೀವನ. ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕುಂತಾರ ಮಾಡೋದಂಗ ಜೀವನ. ಮಾಡಿಕೊಂಡ ಗಂಡ ಮಗಳ್ಕ ಬರವಲ ಅಳಿಲಂಗ ಮಕ್ಕಳನ, ನಾನು ಅಳಿಲಂಗ ಮಕ್ಕಳನ. ಸುಲ್ತಾನಪುರ ಹುಡುಗ ಬಂದಾನ ಮಾಡಲಂಗ ಜೀವನ. ಒಂದ ದಿನ ಮಗಲ್ಕ ಬರವಲ ಹಡಿಲಂಗ ಮಕ್ಕಳನ.
ಇಬ್ಬರು ಹೆಂಡರ ಕೂಡ ಭೋಗ ಕೂಡವಲ್ದ, ದೇವ್ರ ಹೆಂಗ ಬೇಕ ನಾನ. ಇಬ್ಬರ ಹೆಂಡ
ಇಬ್ಬರು ಹೆಂಡರ ಕೂಡ ಭೋಗ ಕೊಡಲಿ
ಮಾಡಲಿಲ್ಲ ದೇವರು ಹೆಂಗ ಅನ್ನಬೇಕು ನಾನ. ಬಿರ್ಸತ್ತವ
ಹೆಣ್ಣು ಮಗಳ ವಿಚಾರ ಮಾಡ್ಯಾಳ ಮಕ್ಕ ಹಡ್ಬೇಕ ನಾನ.
ಹೆಣ್ಣ ಮಗಳ ವಿಚಾರ ಮಾಡ ಕಡಿಯಬೇಕು ನಾನ.
ಮಾಡ ಮಕ್ಕಳು ಹಡಿಯಬೇಕು ನಾನ.
ಐದು ಮಂದಿಯ ಪಂಚ ಪಾಂಡವರ್ನ ಸೃಷ್ಟಿ ಮಾಡಿನಿ ನಾನ.
ಐದ ಮಂದಿ
ಪಂಚ ಪಾಂಡವರ ಶ್ರೇಷ್ಠ ಮಾಡಿದೆ ನಾನ.
ಐದು ಮಂದಿಯ ಪಂಚ ಪಾಂಡವರ್ನ ಸೃಷ್ಟಿ ಮಾಡಿನಿ ನಾನ.
ಐದ ಮಂದಿಯ ಪಂಚ ಪಾಂಡವರನ್ನ ಶ್ರೇಷ್ಠ ಮಾಡಿದೆ ನಾನ.
ದೋತರ್ಕ ಸೀರಿಗೆ ಟಚ್ಚಿಯಾಗ ಇಲ್ಲ ಮಕ್ಕಳನ್ನ ಹುಟ್ಟಸೇನ, ಮಾವ ಮಕ್ಕಳನ್ನ ಹುಟ್ಟಸೇನ. ಆ ಆ ಆ ಆ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರುವಲ್ಲ, ಹಡಿಲಂಗ ಮಕ್ಕಳನ. ಕಟ್ಟಗೊಂದ ಗಂಡ ಶಟ್ಟಗೊಂದ ಕುಂತನ ಮಾಡಲಂಗ ಜೀವನ.
ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕುಂತರ ಮಾಡುದಂಗ ಜೀವನ.
ಮಾಡಿಕೊಂಡ ಗಂಡ ಮಗಲ್ಕ ಬರುವಲ್ಲ ಅಡಿಲಂಗ ಮಕ್ಕಳನ, ನಾನು ಅಡಿಲಂಗ ಮಕ್ಕಳನ. ಏ ಸುಲ್ತಾನಪುರ ಒಳಗ ಬಂದಾನ ಮಾಡಲಿಂಗ ಜೀವನ. ಒಂದ ದಿನ ಮಗಲ್ಕ ಬರವಲ್ಲ ಹಡಿಲಂಗ ಮಕ್ಕಳನ.
ಧರ್ಮರಾಜ ಭೀಮ ಅರ್ಜುನನ ನಾನು ಹುಟ್ಟಿಸಿ ಬಿಟ್ಟೇನ.
ಧರ್ಮರಾಜ ಭೀಮನ ಹುಟ್ಟಿಸಿ ಬಿಟ್ಟೇನ.
ಮಾದರಿ ಹೊಟ್ಟಿಲಿನ ಕೂಲ ಸಾದೇವ ಆಗಿ ಬಂದಾರ ಜನನ.
ಮಾದರಿ ಹೊಟ್ಟೆಲಿನ ಕೊಲಸ ಹಾಗೆ ಬಂದರು ಜನನ.
ಸಾದೇವ
ಭೋಗ ಕೂಡಲದ ಮಕ್ಕಳನ್ನ ಹಡಿಯದ ಹಿಂಗ ಹಾಡನೇನ.
ಹಿಂಗ ಹಾಡು
ಗಂಡನ ಕೂಡ ಭೋಗ ಕೂಡಲದ ಮಕ್ಕಳನ್ನ ಹಡದೇನ, ಮಕ್ಕಳನ್ನ ಹಡದೇನ. ಆ ಆ ಆ ಆ ಆ.
ಮುಂದ
ಮದವಿ ಮಾಡಿಕೊಂಡ ಇದ್ರ ಮನೆಗೆ ಬಂದೇನ ಮಾಡಲ್ಯಂಗ ಜೀವನ. ಮಾಡಕೊಂಡ ಗಂಡ ಸಟಗೊಂಡ ಕುಂತನ ಹಡಿಲ್ಯಂಗ ಮಕ್ಕಳನ.
ಮಾಡಿಕೊಂಡ ಗಂಡ ಸತ್ಗೊಂಡ ಕೊಂತಾರ ಮಾಡುದಂಗ ಜೀವನ. ಮಾಡಿಕೊಂಡ ಗಂಡ ಮಗಲ್ಕ ಬರವಲ ಅಡಿಲಂಗ ಮಕ್ಕಳನ, ನಾನು ಅಡಿಲಂಗ ಮಕ್ಕಳನ. ಸುಲ್ತಾನಪುರ ಒಳಗ ಕೇಳರೆ ಹಾಡಕ ಬಂದಾನ. ಒಂದು ದಿನ ಮಗಲ್ಕ ಬರವಲ ಅಡಿಲಂಗ ಮಕ್ಕಳನ.
ಇದಕ್ಕ ಹರದೇಶಿ ನಾಗೇಶಿ ಹೌದಿಲ್ಲ?
ಹೌದ್ರಿ ಸರ, ಹೌದು.
ಇದಕ್ಕೆ ಮತ್ತೊಂದು ಕೊಡ್ಡ ಕುಂಡಿ ತರ್ತಾರೆ ಇವ್ರು.
ಹಾ ಹಾ,
ನೋಡ್ಕೊಂತೀರಿ ನೀವು ಹಿಂಗ ಅವ್ರ ದಂಧೆಗೆ ಹಿಂಗ ಹಿಂಗ ಅವ್ರ ದಂಧೆಗೆ ಹಿಂಗ.
ಅದ ಅವ್ರದ. ಹೌದ್ರಿ ಸರ,
ಅಲ್ಲಿ ಯಾರದ ಶಕ್ತಿ ಹೆಚ್ಚೈತಿ ಅದನ್ನು ಅಳಿಬೇಕು ನಾವು, ಹೌದಿಲ್ಲ?
ಹೌದು. ಹಾ ಹಾ
ಈಗ ಒಂದು ಊರು ಬಿಟ್ಟ ಮದುವೆ ಮಾಡ್ಕೊಂಡು ಮತ್ತೊಂದು ಊರಿಗೆ ಬರ್ಬೇಕಾದ್ರೆ ಹೆಣ್ಣು ಮಕ್ಕಳು ಎದಕ್ಕೆ ಬಂದಿರ್ತಾರೇನ? ಎದಕ್ಕೆ ಬರ್ತಾರ?
ಹಾ, ಹೇಳ್ರಿ ಸರ.
ಎದಕ್ಕೆ ಬರ್ತಾರ ಕಕ್ಕ?
ಹೊಳೆ ಮಳಕ
ಈಗ ನಮ್ಮ ಮನ್ಯಾಗ ಕೂಳದ, ನೀರದ, ರೊಟ್ಟಿ ಅದ, ಅಣ್ತಮ್ರ ಅದಾರ, ಓಶಿಕರ ಅದಾರ.
ಎಲ್ಲ ಐತೆ.
ಈಗ ನಮ್ಮ ಅವ್ವ ಅದಾಳ, ಅಪ್ಪ ಅದಾಳ, ಅಕ್ಕ ಅದಾಳ, ತಮ್ಮ ಅದಾರ.
ಹೌದು,
ಇವ್ರನ್ನೆಲ್ಲಾರು ಬಿಟ್ಟುಕೊಟ್ಟು ಒಬ್ಬಾಕಿ ಹೆಣ್ಣು ಮಗಳು ಮದುವೆ ಮಾಡ್ಕೊಂಡು ಮತ್ತೊಂದು ಮನೆಗೆ ಬರ್ಬೇಕಾದ್ರೆ ಎದಕ್ಕೆ ಬರ್ತಾಳು?
ಮಕ್ಕಳ ಹಿಡಿಯಕ್ಕ.
ಮಕ್ಕಳ ಹಿಡಿಯಕಲ್ಲ? ಏ ಮಕ್ಕಳ ಹಿಡಿಬೇಕಾದ್ರೆ ಹೆಂಗ್ ಹಿಡಿದು ಮಕ್ಕಳನ?
ಹೌದು, ಗಂಡ ಇದ್ದಾಗ ಬೇಕಲ್ಲ ಮಕ್ಕಳ.
ಅವ್ ಗಂಡ ಬರ್ಲಿಕ್ಕಂದ್ರೆ ಹೆಂಗ್ ಮಾಡುದು?
ಆ ಕೇಳ್ಬೇಕವನ.
ಅವ್ ಎಳ್ಕೊಂಡು ಬಂದ್ರು ಅಲ್ಲಿ ಬರ್ಲಿಕ್ಕಂದ್ರೆ ಏನ್ ಮಾಡುದು?
ಜಕ್ಕೊಂದು ಹೋದ್ರೂ ಇಲ್ಲ.
ಹೌದು.
ಹೌದಿಲ್ಲ?
ಹೌದ್ರಿ ಸರ.
ಅದಕ್ಕೆ ಕುಂತಾದೇವಿ ಹೇಳಿದಳು, ಗಾಂಧಾರಿ ಹೊಟ್ಟೆಲಿ 101 ಮಂದಿ ಕೌರವರು ಜನನಾಗಿದ್ದಾರೆ.
ಹೌದ್ರಿ ಸರ.
101 ಮಂದಿ ಹೊಟ್ಟೆ ಕೌರವರು ಜನನಾಗಿದ್ದಾರೆ. ಅವ್ರ ಮನೆಗೆ ದೀಪ ಹತ್ತಲ್ಲಿ. ಈಗ ನಮ್ಮನ್ನ ಇಬ್ಬರನ್ನ ಮದುವೆ ಮಾಡ್ಕೊಂಡೇನಿ, ಮಾದ್ರಿ ಕುಂತಾದೇವಿನ ಇಬ್ಬರನ್ನ ಮದುವೆ ಮಾಡ್ಕೊಂಡೆ.
ಹೌದು.
ಈಗ ನಿನ್ನ ಮನೆಗೆ ದೀಪ ಹತ್ತಬೇಕಾತಂದ್ರ ಮಹಾಮಂಚಕ ಅಂದ್ರ ದೀಪ ಹತ್ತದ.
ಹಾ ಹಾ.
ಇಲ್ಲಿಗೆ ದೀಪ ಹತ್ತಂಗಿಲ್ಲ.
ಹೌದು. ಹತ್ತಂಗಿಲ್ಲ.
ಅಂಗಳ ಮಕ್ಕಳು ಹುಟ್ಟತಾವನ?
ಹುಟ್ಟಂಗಿಲ್ಲ.
ಹುಟ್ಟಂಗಿಲ್ಲ.
ಹೌದು.
ಬಾ ಬಾ ಅಂದ್ರ ಏ ಆಗಂಗಿಲ್ಲ ಅಂದವು.
ಹಾ. ಬರ್ಲಂತಾನ.
ಏ ಮುಟ್ಟಬೇಡ ನಾನು ಹಿಂದಕ್ಕೆ ಸರಿ ನಾವು.
ಹಾ ಹಾ. ಏನಾಕತ್ ಕರೆಂಟ್ ಶಾಕ್ ಕೊಡುತ್ತೆ.
ಆಗ ಹೆಣ್ಣು ಮಗಳು ವಿಚಾರ ಮಾಡಿದಳು, ಹೀಗಾದ್ರೆ ಹೆಂಗಂದ್ರೆ ನನಗೆ ನಿಗಂಗಿಲ್ಲ ಅಂದವು.
ಹೌದ್ರಿ ಸರ.
ನಿಮ್ಮ ಕೂಡ ಬೋಗ್ ಕುಡಿದ್ರೆ ನನಗೆ ಮರಣದ.
ಹೌದು.
ನಿಮ್ಮ ಕೂಡ ಬೋಗ್ ಕುಡಿದ್ರೆ ನನಗೆ ಮರಣದ.
ಹಾ ಹಾ.
ನನ್ನ ಮನೆಗೆ ದೀಪಕ್ಕೆ ದಿಕ್ಕಿಲ್ಲಂಗಾಗಲಿ ಮೊದಲು ನಾ ಬೋಗ್ ಕೊಡಂಗಿಲ್ಲ ಅಂದವು.
ಹೌದು.
ಆಗ ಹೆಣ್ಣು ಮಗಳು ವಿಚಾರ ಮಾಡಿದಳು, ನಾ ಮಕ್ಕಳ ಹಡಿತು ನೀವು ಹ್ಞೂ ಅಂದ್ರ ಅನ್ಲಕ್ಕಿ.
ಆ ವಿಚಾರ ಮಾಡ್ತಾಳ.
ನಾವು ನೀನು ಪರ್ಮಿಷನ್ ಬಿಟ್ಟು ಏನು ಮಾಡಂಗಿಲ್ಲ.
ಹಾ ಹಾ.
ಆದ್ರೂ ಒಟ್ಟ ನೀನು ಟಚ್ ಇರಲ್ದ ಮಕ್ಕಳ ಹಡಿಯವ್ರು ನಾವು.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಒಟ್ಟ ತಾಳಿ ಕಟ್ಟಿ ಬೇಡ, ಒಟ್ಟ ಯಾರ್ದು ಸಂಪರ್ಕ ಇಲ್ಲದ ಮಕ್ಕಳ ಹಿಡಿತೀವಿ ನಾವು.
ಹಾ ಹಾ. ಹೌದ್ರಿ ಸರ.
ಹೌದಿಲ್ಲ?
ಆಹಾ.
ಆಗ ಕುಂತಾದೇವಿ ಹಿಡಿಲ್ಲ, ನಾ ಮಕ್ಕಳನ್ನ ಹಿಡಿತ ಅನ್ಲಕ್ಕಿ. ಸೂರ್ಯ ಚಂದ್ರಾದಿ ಇರುವರೆಗೆ ಭೂಮಿ ಮೇಲೆ ಕಲಿವಿಗದಾಗ ಕ್ರತ ತ್ರತ ದ್ವಾಪಾರ ಕಲಿವಿಗದಾಗ ಹೊಳಿ ಕಲಿವಿಗದಾಗೂ ಇರ್ಬೇಕು ಅಂತ ಮಕ್ಕಳು ಹಡದು ಕೊಡ್ತಾನ ಅನ್ಲಕ್ಕಿ. ಈ ಸದ್ಯ ಕಲಿವಿಗದಾಗ ಅದಾರ ಅವ್ರು ನನ್ನ ಮಕ್ಕಳು.
ಹೌದ್ರಿ ಸರ. ಅದಾರ, ಈಗ ಅದಾರ.
ನಾ ಹಡದ ಮಕ್ಕಳು ಅದಾರ, ಮತ್ತೆ ನಿನ್ನ ಮಕ್ಕಳಿಲ್ಲ, ಒಬ್ಬರು ಇಲ್ಲ, ಓಶಕ್ಕಿಲ್ಲ ಮತ್ತೆ.
ಹೊಸಕ್ಕಿಲ್ಲ. ಆಹಾ.
ಹೌದಿಲ್ಲ? ಈಗ ನಾನು ಹಿಡಿತೀನಂತ ಇವ್ರಪ್ಪ ಮಕ್ಕಳ ಹಡದು ಒಬ್ಬ.
ಹೌದು. ಹೌದ್ರಿ ಸರ.
ಇದ್ರ ಡಕ್ಕಿ ಹೊರಗೆ ತೆಗೆದು ಇದ್ರ ಬರ್ಕ್ಯಾನ ಎಲಬ ಇಲ್ಲ ಒಂದು ಗಂಡ ಮಕ್ಕಳಿಗೆ ಒಂದು ಬರ್ಕ್ಯಾನ ಎಲಬ ಇಲ್ಲ.
ಎಲಬ ಇಲ್ಲ. ಹೌದು.
ಹೌದಿಲ್ಲ? ಇವ್ರು ಆಗಲೇ ಒಂದು ಮಾತು ಹೇಳಿದ್ರು.
ಹೌದ್ರಿ ಸರ. ಏನ್ ಹೇಳಾಕತ್ತಾರ ಇವ್ರು?
ಹೌದಿಲ್ಲ? ಅದನ್ನ ಹಿಕ್ಕಟ್ಟು ಮಾತಾಡ್ತಾನ.
ಹಾ, ಹೇಳ್ರಿ ಸರ.
ಆಗ ನೋಡಿಲ್ಲ, 5 ಮಂದಿ ಪಂಚ ಪಾಂಡವ್ರನ್ನ ಸೃಷ್ಟಿ ಮಾಡಿಲ್ಲ. ಧರ್ಮ, ಭೀಮ, ನಕುಲ, ಸಹದೇವ.
ಆಹಾ.
5 ಮಂದಿ ನೋಡಿ ನಕುಲ ಸಹದೇವ್ ಗಾಂಧಾರಿ ಹೊಟ್ಟಿಲಿ ಹುಟ್ಟಿದ್ರು, ಮಾದ್ರಿ ಹೊಟ್ಟಿಲಿ ಹುಟ್ಟಿದ್ರು.
ಹೌದು. ಹೌದ್ರಿ ಸರ.
ನಕುಲ ಸಹದೇವ್ ಮಾದ್ರಿ ಹೊಟ್ಟಿಲಿ ಹುಟ್ಟಿದ್ರು. ಅರ್ಜುನ, ಭೀಮ, ಧರ್ಮರಾಜ ಕುಂತಾದೇವಿ ಹೊಟ್ಟಿಲಿ ಹುಟ್ಟಿದ್ರು.
ಕುಂತಾದೇವಿ ಇಟ್ಟಿಲ್ಲ.
ಈ ಸದ್ದ ಕಲಿಯುಗದಾಗ ಒಂದೊಂದು ರಾಜ್ಯದಾಗ ರಾಜ್ಯಭಾರ ಮಾಡಕತ್ತಿದ್ರ ಅವರೇ.
ಹೌದು. ಇನ್ನಾದ್ರೂ ಮಾಡಾಕತ್ತಾರ.
ಈ ಸದ್ದ ಕಲಿಯುಗದಾಗ ಅದಾರ ಅವ್ರು ಪಂಚ ಅರ್ಜುನ, ಭೀಮ, ನಕುಲ, ಸಹದೇವ, ಕೃಷ್ಣ, ದ್ರೌಪದ ದೇವಿ ಈ ಸದ್ದ ಕಲಿಯುಗದಾಗ ಅದಾರ.
ಹೌದು. ಹೌದ್ರಿ ಸರ.
ಅವ್ರು ಅದಾರ ಅಂತೇಳಿ ನಾವು ಇಲ್ಲಿ ಹಾಡ ಕೇಳಕ್ ಕುಂತೀವಿ. ನಾವು ಮೈಕ್ ಹಿಡ್ದು ಹಾಡಕತ್ತದನು.
ಹೌದು.
ಸೂರ್ಯ ಹುಟ್ಟಾಕತ್ತದನ, ಸೂರ್ಯ ಮುನುಗ ಚಂದ ಸೂರ್ಯ ಮುನುಗಾಕತ್ತದನ, ಗಾಳಿ ಬೀಸಾಕತ್ತ, ಜಲಗಂಗೆ ಹರಿಯಾಕತ್ತದ, ಅಗ್ನಿ ಉರಿಯಾಕತ್ತದಾನ.
ಹಾ ಹಾ. ಹೌದ್ರಿ ಸರ.
ಅಂದಾಗ ನಾವು ಭೂಮಿ ಮೇಲೆ ಅದೀವಿ, ಅವ್ರು ಅದಾರ ಅಂತೇಳಿ ನಾವು ಅದೀವಿ. ಅವ್ರು ಇಲ್ಲಿಕ್ಕಂದ್ರ ನಾವಿಲ್ಲ.
ಇರಂಗಿಲ್ಲ.
ದೇವತೆಗಳು ಅದಾರ ಭೂಮಿ ಮೇಲೆ ಕಲಿಯುಗದಾಗ ಅದಾರ.
ಅದಾರ.
ಎಲ್ಲೆಲ್ಲ ಅದಾರ ಅಂದ್ರೆ 33 ಕೋಟಿ ದೇವತೆಗಳ, 66 ಕೋಟಿ ರಾಕ್ಷಸರಿ ಕಲಿಯುಗದಾಗ ಅದಾರ.
ಅದಾರಲ್ಲ.
ಎಲ್ಲರಿಗೂ ಒಂದೊಂದು ಮನಿ ಅದಾವ.
ಹೌದ್ರಿ ಸರ.
ಈ ಸದ್ದ ಕಲಿಯುಗದಾಗ 33 ಕೋಟಿ ದೇವತೆಗಳೇ ಪ್ರತಿಯೊಬ್ಬರಿಗೆ ಮನಿ ಅದಾವ ಭೂಮಿ ಮೇಲೆ.
ಅದಾವು.
ಅವು ಎಲ್ಲಿ ಅದಾವ ಅನ್ನೋದು ನಾವು ತಿಳ್ಕೊಬೇಕಷ್ಟೇ.
ತಿಳ್ಕೊಬೇಕ.
ಇದು ಹರದೇಶಿ ನಾಗೇಶಿ.
ಹೌದ್ರಿ ಸರ.
ಹೌದಿಲ್ಲ? ಇದು ಹಾಲು ಮತ ಆಯ್ತು, 18 ಆಯ್ತು, ಇವೇ ವಿಷಯಗಳು ಬರ್ತಾವೆ ಎಲ್ಲಿ ಹೋದ್ರು.
ಹೌದು.
ಹೌದಿಲ್ಲ? 33 ಕೋಟಿ ದೇವತೆಗಳದಾವ. ಈ ಭಾಗದಾಗ ಸಿದ್ಧಾಂತಿಗೆ ಅದಾವ, ಆ ಭಾಗದಾಗ ಬೇರೆ ಬೇರೆ ದೇವತೆಗಳದಾವ.
ಹಾ
ಒಂದೊಂದು ಪರ್ವತದಾಗ ಒಂದೊಂದು ಮನೆಗಳದಾವು.
ಹೌದ್ರಿ ಸರ.
ದೈತರ ಮನೆ ಅದಾವು, ದೇವತೆಗಳ ಮನೆ ಅದಾವು. ಈ ಸದ್ಯ ದೈತ್ರು ಎಲ್ಲಿ ಅದಾರ ಹೇಳಪ್ಪ ನೋಡೋಣ ಒಂದ್ ಸ್ವಲ್ಪ ಹಂಗ ಸಿಂಪಲ್ದಾಗ.
ಹೌದು. ಹೇಳಬೇಕು ಮತ್ತ.
ದೇವತೆಗಳ ಯಾರಿಗೆ ಅನ್ನಬೇಕು, ದೈತರಿಗೆ ಯಾರು ಅನ್ನಬೇಕು? ಇಲ್ಲಿ ಒಂದ್ ಸ್ವಲ್ಪ ಹಂಗ ಟಿಂಕ್ ಮಾಡಿಬಿಡಿ ಇಲ್ಲಿ ಕುಂತಿದ್ರಾಗ. ಈಗ ನಾನು ಬೇಕಾದ್ರೆ ಹೇಳ್ತೇನೆ ನೋಡಿ, ಇಲ್ಲೇ ದೇವತೆಗಳದಾರು, ಇವರ ದೈತರು ಅಂತ ಹೇಳ್ತಾರೆ. ಮತ್ತೆ ಈ ಜಗದ ಮೇಲೆ ಇಲ್ಲೇ ಹೌದಿಲ್ಲ?
ಹಾ ಹಾ. ಹೌದು.
ಈ ವಿಚಾರಗಳನ್ನ ನಾವು ಜನರಿಗೆ ತಿಳುವಳಿಕೆ ಹೇಳಿ ಬಂದ್ರೆ ಜನರಿಗೆ ಇವರು ದೈತರು ಹೌದು, ಇವರು ದೇವತೆಗಳು ಹೌದು. ಅಧರ್ಮ ಮಾಡ ಅನ್ಯಾಯದಿಂದ ಯಾರು ಸುಲಿಗೆ ದರೋಡೆ ಮಾಡ್ತಾರಲ್ಲ ಅವರ ದೈತರು.
ಹೌದ್ರಿ ಸರ.
ದಾನ ಧರ್ಮಾದಿಗಳ ಧರ್ಮದಿಂದ ಯಾರು ದುಡಿತಾರೋ ಅವರ ದೇವತೆಗಳಿದ್ದಂಗೆ ನಮಗೆ, ನಮ್ಮ ಪಾಲಿಗೆ.
ಹೌದ್. ಹಾ ಹಾ.
ಹೌದಿಲ್ಲ? ಅಧರ್ಮ ಮಾಡಿ ಯಾರು ಗಳಿಸ್ತಾರ ಅವ್ರು ದೈತರನ್ನ ಅವ್ರ.
ಹೌದ್ರಿ ಸರ.
ಅದಕ್ಕೆ ನಮ್ಮ 33 ಕೋಟಿ ದೇವತೆಗಳ ಭೂಮಿ ಮೇಲೆ ಹುಟ್ಟಿದಾರ.
ಹುಟ್ಟಿದಾರ.
ಹೌದಿಲ್ಲ? ಇದು ಹಂಗ, ಇದು ನನಗ ನಿನಗ ರೂಢಿ, ಇದು ತಿಳ್ಕೊಳ್ಳೋ ವಿಷಯ ಇದು. ಆ ದೇವತೆಗಳ ಮನಿನ ಬೇರೆ ಅದಾವ, ದೈತರ ಮನಿನ ಬೇರೆ ಅದಾವ.
ಹೌದು. ಹಾ ಹಾ.
ಹೌದಿಲ್ಲ? ಆಗ 5 ಮಂದಿ ಪಂಚ ಪಾಂಡವರನ್ನು ಸೃಷ್ಟಿ ಮಾಡಿವು ನಾವು.
ಹೌದು. ಹೌದ್ರಿ ಸರ.
ಗಂಡನ ಕೂಡ ಸಂಪರ್ಕ ಇಲ್ಲದ ಸ್ವಂತ ಸೃಷ್ಟಿ ಮಾಡಿವು. ಹೌದಿಲ್ಲ? ಇವ್ರು ಏನಂತಾರ, ಅಯ್ಯ ಭೀಮ್ ಹುಟ್ಟಬೇಕಾದ್ರೆ ಅವನ ಮಂತ್ರ ಕಲಿತೆ, ಅರ್ಜುನ್ ಹುಟ್ಟಬೇಕಾದ್ರೆ ಇವನ ಮಂತ್ರ ಕಲಿತೆ, ನಕುಲ್ ಹುಟ್ಟಬೇಕಾದ್ರೆ ಇವನ ಮಂತ್ರ ಕಲಿತೆ. ಕಲ್ತವ್ರು ಯಾರು? ನಾವಲ್ಲ.
ಹೌದು.
ಅಲ್ಲ, ಈ ಬ್ಯಾಡ ಹೋಗ, ನಾ ಬ್ಯಾಡ, ಆ ಮಂತ್ರ ನೀನ ಕಲ್ಕೊಂಡು ನೀನ ಹಡ್ದಿದ್ರೆ ನೀನ ದೊಡ್ಡವಾಕಿದ್ದಲ್ಲ.
ಕಲ್ಕೋಬೇಕಲ್ಲ.
ಹೌದಿಲ್ಲ? ಈಗ ನೀ ದೊಡ್ಡ ಹೋಗಿ, ನಿನಗ ನಾವು ದೊಡ್ಡವ ಅಂತ ಹೇಳ್ತೀವ.
ಹೌದು. ಹಾ ಹಾ.
ಅದ ಮಂತ್ರ ನೀನ ಕಲ್ಕೊಂಡು ನೀನ ಹಡ್ದಿದ್ದೆ ಅಂದ್ರೆ ನೀ ದೊಡ್ಡವಕ್ಕಿದ್ದೆ. ಆ ಮಂತ್ರ ಕಲ್ಕೊಂಡು ನಾ ಹಡ್ದನು ನಾನ ದೊಡ್ಡಕ್ಕಿ.
ನಾನು ದೊಡ್ಡಕ್ಕೆ.
ವಿದ್ಯೆ ಕಲಿತಾಕಿನ, ಜೀವ ಸಂಸಿದಾಕಿನ, ಶ್ರಮ ಪಟ್ಟಾಕಿನ, ಮಕ್ಕಳನ್ನ ಹಡ್ದಾಕಿನ, ಜಾಕಿ ಮಾಡಿದಾಕಿನ, ಅವ್ರಿಗೊಂದು ಅಧಿಕಾರ ಕೊಟ್ಟಾಕಿನ.
ಹೌದು. ಹಾ ಹಾ. ಹೌದು ಸರ. ಹೌದು. ಹಾ ಹಾ. ಹೌದು.
ಇಲ್ಲಿ ಅವ ಹೆಚ್ಚಾಗಬೇಕ. ನೀನು ಹಂಗ ಕುಂತೋಡಿ, ಅಯ್ಯೋ ಎಷ್ಟು ಚಂದ ಹಡ್ದಳ ಆಕಿ ಮಕ್ಕಳನ್ನು, ನೀ ಇಷ್ಟ ಅಂದಿ.
ಹಾ ಹಾ.
ಹೌದಿಲ್ಲ?
ಹೌದು.
ನೀನು ಹೆಂಡತಿ ಕೂಡ ಬೋಗ ಕೂಡುದಿಲ್ಲ. ಯಾಕಂದ್ರೆ ಒಂದು ಕಾರಣದ.
ಹೆಂಗ್ರಿ ಸರ ಕಾರಣ?
ಪಾಂಡುರಾಜ ಬ್ಯಾಟಿ ಆಡಕ್ ಹೋಗಿದ್ದ. ಬ್ಯಾಟಿ ಆಡೋ ಸಂದರ್ಭದಲ್ಲಿ ಋಷಿಮುನಿಗಳೊಬ್ಬರು ಚಿಗರಿ ಬೇಸ ಧಾರಣೆ ಮಾಡ್ಕೊಂಡು ಬೋಕ್ ಕೊಡ್ತಾ ಇದ್ರು.
ಹೌದು.
ಪಾಂಡುರಾಜ ಏನು ಮಾಡಿದ, ಇವ್ ಚಿಗರಿ ಅಂದವನನ್ನ ಬಾಣ ಹೂಡಿ ಅವನ ಎರಡು ಪ್ರಾಣ ಹತ್ಯೆ ಮಾಡಿದ.
ಏನ್ ಮಾಡ್ತಿದ್ರಿ ಅವ?
ಅವು ಜೀವ ಹೋಗೋ ಸಂದರ್ಭದಲ್ಲಿ ಋಷಿಮುನಿಗಳ ರೂಪ ಧಾರಣೆ ಮಾಡಿಕೊಂಡು ಅವನಿಗೆ ಶಾಪ ಕೊಟ್ಟು, ನಾವು ಇಬ್ಬರು ಯಾವಾಗ ಬೋಗ್ ಕೊಡೋ ಸಂದರ್ಭದಲ್ಲಿ ನಮ್ಮ ಪ್ರಾಣ ಹತ್ಯೆ ಮಾಡಿ ಅಂದ್ರೆ ನಿನ್ನ ಹೆಂಡ್ರು ಕೂಡ ನೀವು ಬೋಗ್ ಕೊಡುವಾಗ ನಿನಗೆ ಮರಣ ಆಗಲಿ ಅಂತ ಶಾಪ ಕೊಟ್ಟಿದ್ರಿ ನೀನು.
ಹೌದು. ಶ್ರಾಪ್ ಕೊಟ್ಟು ಅದಂಜಿಕಿತ್ತ ಅವಾಗ.
ಅವಾಗ ಅಂಜಿಕಿತ್ತು ನಿನಗೆ.
ಹೌದು.
ಅದಕ್ಕೆ ನಿನಗ ಮಕ್ಕಳ ಹೆಂಡ್ರು ಕೂಡ ಬೋಗ್ ಕೊಡೋಣಾಗದಿಲ್ಲ.
ಹೌದ್ರಿ ಸರ.
ಇದೆಲ್ಲ ಗುರ್ತಿದ್ದು ಹೆಂಡ್ರನ್ನ ಯಾಕಾದಿ?
ಹಾ ಹಾ, ಗೊತ್ತಾಗಿಲ್ಲ ಅವಾಗ.
ಇಲ್ಲಿ ಹೆಂಗ್ ಬರ್ತಾವ ನೋಡು ಮಾತುಗಳು ಮತ್ತೆ. ಇದೆಲ್ಲ ನಿನಗೆ ಗುರ್ತಿತ್ತು, ಅಟ್ಟಿದ್ರು ಹೆಂಡ್ರನ್ನ ಯಾಕಾದಿ?
ಹೌದು.
ಕುಂತಾದೇವಿ ಮಕ್ಕಳ ಹಡಿತಾಳ, ನಾನು ಕೂಡ ಬೋ ಕೊಡ್ಲಿಕ್ಕೂ ಕುಂತಾದೇವಿ ಮಕ್ಕಳ ಹಡಿತಾಳ ಅಂತ ನಿನಗೆ ಗ್ಯಾರಂಟಿ ಇತ್ತು, ನಿನಗಿತ್ತದ.
ಗ್ಯಾರಂಟಿ ಇತ್ತ. ಹೌದು.
ಈಕಿನ ಮದುವೆ ಆದ್ರೆ ನನ್ನ ಮನೆ ಉದ್ಧಾರ ಆಗ್ತದ, ಈಕಿನ ಮದುವೆ ಆದ ಅಂದ್ರೆ ನನ್ನ ವಂಶ ಉದ್ಧಾರ ಆಗ್ತದ, ನನ್ನ ಮನೆಗೆ ದೀಪ ಹತ್ತತ್ತೆ ಅಂತೇಳಿ ನಿನಗೆ ಗುರ್ತಿತ್ತದ.
ಹೌದು. ಹೌದ್ರಿ ಸರ.
ಅದಕ್ಕೆ ನೀ ನನ್ನ ಮದುವೆ ಆದೆ, ಅದಕ್ಕೆ ನಾನು ನಿನಗೆ ಮಕ್ಕಳು ಹಡಿದು ಕೊಟ್ಟನು, ನಿನಗೆ ನನಗೆ ಸಂಬಂಧ ಇಲ್ಲ. 5 ಮಂದಿ ಮಕ್ಕಳು ಹಡ್ದನು, ನೀ ಅಲ್ಲೇ ಅದಿ, ನಾ ಇಲ್ಲಿ ಅದನು, ಮಕ್ಕಳು ಹಡ್ದನು. ಈ ಸದ್ಯ ನನ್ನ ಮಕ್ಕಳು ಇಲ್ಲಿ ಅದಾವು, ನಮ್ಮವ್ವ ದೊಡ್ಡಕ್ಕಿನ.
ಹೌದ್ರಿ ಸರ.
ಹೌದಿಲ್ಲ?
ಪಾಂಡವ್ರು ಕಲಿಯುವುದಾಗ. ಹಾಂ, ಏ ಕೌರವರು ಅದಾರ.
ಹೌದಾರ ಅವರು.
ಏ ಅದಾರ, ಹೇಳ್ತಾರೆ ಕೌರವರು ಅದಾರ. 101 ಮಂದಿ ಕೌರವರು ಕಲಿಯುಗದಾಗ ಅದಾರ.
ಹೌದು.
ಅವ್ರು ಹೇಳ್ತಾರ, ಅವ್ರು ಹುಟ್ಟ್ಯಾರ, ಅವ್ರು ಅವ್ರು ಭಾಳ ಶ್ರಮಪಟ್ಟು ಹಡ್ದಾರು, ಗಂಡ ಹೆಂಡ್ರು ಕೂಡ ಭೋಗ ಮಾಡಿ ಹಡ್ದಾರ.
ಹೇಳ್ತಾರ. ಹಾ ಹಾ. ಹೌದು.
ನೋಡೋಣ, ಅದ್ರ ಬಗ್ಗೆ ಅವ್ರು ವರ್ಣನೆ ಮಾಡ್ತಾನೆ. ಮಾಡ್ಲಿಕ್ಕಂದ್ರೆ ಕೌರವರು ಎಲ್ಲೆಲ್ಲಿ ಯಾವ ಪುರಾಣದಾಗ ಎಲ್ಲಿ ಅನ್ನೋದು ಬೇಕಾದ್ರೆ ಅದನ್ನು ಹೇಳ್ತಾನ.
ನಾವು ಹೇಳೋಣ.
ಅವ್ರಿಗೂ ಗುರ್ತದ ಪುರಾಣ ಅದ ಗುರ್ತೈತಿ. ಸುಮ್ ಭಾಳ ತಲೆ ಕೆಡಿಸ್ಬೇಡ ಅವ್ರ ಮತ್ತೆ ಕಂಗಾಲಕ್ಕಾರೇನ.
ಹೌದ್ರಿ. ಹಾ ಹಾ.
ಅವ್ರೇನು ಗುರ್ತಿಲ್ಲ ಅಂತ ಮಾಡಿನ ಅದೇನೋ ಅಂತಾರೆ, ಅಮ್ಮನ ಒಂದು ಕೆಮ್ಮು ಕಲಿಸ್ಬೇಡ, ಎಲ್ಲ ಕೆಮ್ಮಿ ಬಿಟ್ಟಾರ ಅವ್ರ.
ಹಾ, ಎಲ್ಲ ಗೊತ್ತದ. ಹೌದ್ರಿ ಸರ.
ಅದಿಲ್ಲ.
ಹಾ ಹಾ.
ಅದಕ್ಕೆ ತಮ್ಮ ಬಹಳ ಮಾತಾಡಿದ್ದೆ.